ಇತ್ತೀಚೆಗೆ ರಿಲೀಸ್ ಆಗಿರುವ ಕನ್ನಡ ಸಿನಿಮಾಗಳು ಎಷ್ಟೆಲ್ಲ ಕಲೆಕ್ಷನ್ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮಹಾವತಾರ ನರಸಿಂಹ ಮುನ್ನೂರ ಹದಿನೆಂಟು ಪಾಯಿಂಟ್ ಒಂದು ಐದು ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್ ಕೋಟಿ ಕಲೆಕ್ಷನ್ ಮಾಡಿದೆ. ಮತ್ತು ಸು ಫ್ರಮ್ ಸೋ ನೂರ ಇಪ್ಪತ್ತು ಕೋಟಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿದೆ. ಎಕ್ಕ ಹನ್ನೊಂದು ಪಾಯಿಂಟ್ ಮೂವತ್ತ್ಮೂರು ಕೋಟಿ. ಮಹಾದೇವ ಏಳು ಪಾಯಿಂಟ್ ಎಂಟು ಕೋಟಿ. ಛೂಮಂತರ್ ಆರು ಪಾಯಿಂಟ್ ಇಪ್ಪತ್ತೊಂಬತ್ತು ಕೋಟಿ. ವಾಮನ ಮೂರು ಪಾಯಿಂಟ್ ನಲವತ್ತು ಕೋಟಿ. ನಲವತ್ತು ಲಕ್ಷ. ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ. ಮನದ ಕಡಲು. ವೀರಚಂಡಹಾಸ ಹಂಸ ಒಂದು ಕೋಟಿ ಐವತ್ತೊಂಬತ್ತು ಲಕ್ಷ ಕಲೆಕ್ಷನ್ ಆಗಿದೆ. ಮತ್ತು ಹೆಚ್ಚಿನ ಕನ್ನಡ ಕನ್ನಡ ಸಿನಿಮಾ ಪ್ರಿಯರಾಗಿದ್ದರೆ ನಮ್ಮ ಚಾನಲಲ್ಲಿ ಹೆಚ್ಚಿನ ಕನ್ನಡ ಸಿನಿಮಾ ಪ್ರಿಯ ಕನ್ನಡ ಕನ್ನಡ ಚಾನಲ್ ನಮ್ಮ ದೊರೆಯುತ್ತದೆ.